ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣ, ಶಂಕಿತನಿಗಾಗಿ ಬಳ್ಳಾರಿಯಲ್ಲಿ ಹುಡುಕಾಟ ನಡೆಸಿದ ಎನ್ಐಎ ತಂಡ. ಎರಡು ಲಕ್ಷ ಹಣ ಪಡೆಯುವಾಗ ಲೋಕಾಯುಕ್ತ ದಾಳಿ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಸಣ್ಣ ನೀರಾವರಿ ಇಲಾಖೆಯ ಸಹಾಯಕ ಇಂಜಿನಿಯರ್. ಪಾರ್ಕಿಂಗ್ ಸ್ಥಳದಲ್ಲಿ ಬೀದಿ ಬದಿ ವ್ಯಾಪಾರ, ಟ್ರಾಫಿಕ್ ಸಮಸ್ಯೆ ಉಂಟಾದ ಹಿನ್ನೆಲೆ ವ್ಯಾಪಾರಸ್ಥರನ್ನ ತೆರವುಗೊಳಿಸಿದ ಪೊಲೀಸರು. ವಾರ್ತೆಗಳ ವಿವರ. ಬೆಂಗಳೂರಿನ the Rameshwaram cafe bomb ಸ್ಫೋಟಕ್ಕೆ ಸಂಬಂಧಿಸಿದಂತೆ ಶಂಕಿತನ ಜಾಡು ಹಿಡಿದು ರಾಷ್ಟ್ರೀಯ ತನಿಖಾ ದಳ ಎನ್ಐಎ ಬಳ್ಳಾರಿಗೆ ಬಂದು ಪರಿಶೀಲನೆ ನಡೆಸಿದೆ. ಬುಧವಾರ ರಾತ್ರಿ ಮೂರು ಗಂಟೆ ಸುಮಾರಿನಲ್ಲಿ ನಗರಕ್ಕೆ ಆಗಮಿಸಿದ ಎನ್ಐಎ ತಂಡ ಸ್ಥಳೀಯ ಪೊಲೀಸರ ನೆರವಿನೊಂದಿಗೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳ ಪರಿಶೀಲನೆ ನಡೆಸಿದ್ದಾರೆ ಎನ್ನಲಾಗಿದೆ. ಬಾಂಬ್ ಸ್ಫೋಟದ ಬಳಿಕ ಶಂಕಿತನು tumakuru ಬಸ್ ನಿಲ್ದಾಣಕ್ಕೆ ಬಂದಿದ್ದ ಎನ್ನಲಾಗಿದ್ದು, ಅಲ್ಲಿಂದ ಬಸ್ ಹಿಡಿದು ಬಳ್ಳಾರಿಗೆ ಬಂದಿರುವ ಬಗ್ಗೆ ಎನ್ಐಎಗೆ ಸುಳಿವು ಸಿಕ್ಕಿದೆಯಂತೆ. Ballari ಬಸ್ ನಿಲ್ದಾಣದಿಂದ ಆತ ಮತ್ತೊಂದು ಬಸ್ ಹತ್ತಿ ಬೇರೆ ಕಡೆಗೆ ಹೋಗಿದ್ದಾನೆ ಎಂದು ಎನ್ಐಎ ಅಧಿಕಾರಿಗಳು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಪಾರ್ಕಿಂಗ್ ಸ್ಥಳಗಳಲ್ಲಿ ಇಟ್ಟುಕೊಳ್ಳಲಾಗಿದ್ದ ಹಣ್ಣಿನ ಅಂಗಡಿಗಳನ್ನು hospete ಸಂಚಾರಿ ಪೊಲೀಸರು ತೆರವು ಮಾಡಿಸಿದ್ದಾರೆ.
ಬೈಕ್ ಬೈಕ್ ಬರಲ್ಲ, ಆ ಕಡೆಗೆ ಬೈಕ್ ಬಿಡ್ತಾರೆ, ಈ ಕಡೆಗೆ ಪಾರ್ಕಿಂಗ್ ಪ್ಲೇಸ್ ಬಿಡ್ಬೇಕು ನೋಡಪ್ಪ. ನೀವು ಅಲ್ಲಿರೋದ್ರಿಂದ ಈಗ ಅವ್ರು ಎಲ್ಲಿಲ್ಲ two wheeler parking, car parking.
ಇಲ್ಲಿ ಯಾವ್ದು ವೆಹಿಕಲ್ಸ್ ಅಲೋ ಇಲ್ಲ. ಯಾರು ಬಂಡಿಗಳು ಯಾವ ಇರೋದಿಲ್ಲ.
hospete ನಗರದ ವಿವಿಧ ವೃತ್ತಗಳಲ್ಲಿ ಬೀದಿ ಬದಿ ಹಣ್ಣಿನ ಅಂಗಡಿಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡುವಾಗ ಪಾರ್ಕಿಂಗ್ ಸಮಸ್ಯೆ ಎದುರಾಗುತ್ತಿದ್ದು, ಈ ನಿಟ್ಟಿನಲ್ಲಿ ಎರಡು ದಿನಗಳ ಹಿಂದೆಯೇ ಪೊಲೀಸ್ ಇಲಾಖೆಯಿಂದ ತೆರವುಗೊಳಿಸುವ ಸೂಚನೆಯನ್ನ ನೀಡಲಾಗಿತ್ತು. ಆದರೆ ಇದ್ಯಾವುದನ್ನೂ ಲೆಕ್ಕಿಸದೆ ಹಾಗೆಯೇ ವ್ಯಾಪಾರ ವಹಿವಾಟು ಮಾಡುತ್ತಿರುವುದರಿಂದ hospete ಸಂಚಾರಿ ಪೊಲೀಸರು ಸೋಗಿ ಮಾರ್ಕೆಟ್, ಮಾಡರ್ನ್ ವೃತ್ತ, ನಗರಸಭೆ ಸರ್ಕಲ್, ಬ್ರಹ್ಮಕುಮಾರಿ ವೃತ್ತ ಸೇರಿದಂತೆ ವಿವಿಧೆಡೆಗಳಲ್ಲಿ ದಾಳಿ ನಡೆಸಿ ತೆರವುಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಚಾರಿ ಪೊಲೀಸ್ ಠಾಣೆ ಪಿಎಸ್ಐಗಳಾದ ಮುನಿರತ್ನಂ, ಶಿವಕುಮಾರ್, ಎಎಸ್ಐಗಳಾದ ಗಂಡಿ ಮಲಿಯಪ್ಪ, ಕೋರಿ ಕೃಷ್ಣಯ್ಯ, ರಫೀಕ್, ದುರ್ಗಪ್ಪ ಸೇರಿದಂತೆ ಮತ್ತಿತರರು ಇದ್ದರು. ಬರೋಬ್ಬರಿ ಎರಡು ಲಕ್ಷ ರೂಪಾಯಿಗಳ ಲಂಚ ಪಡೆಯುವ ವೇಳೆ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಸಣ್ಣ ನೀರಾವರಿ ಇಲಾಖೆಯ ಇಂಜಿನಿಯರ್ ಒಬ್ಬರನ್ನ ಬಂಧಿಸಿದ್ದಾರೆ. ಗುತ್ತಿಗೆದಾರರೊಬ್ಬರ ಬಾಕಿ ಬಿಲ್ ಪಾವತಿಸಲು ಹಣಕ್ಕೆ ಬೇಡಿಕೆ ಇಟ್ಟು ಅವರಿಂದ ಎರಡು ಲಕ್ಷ ರೂಪಾಯಿಗಳ ನಗದು ಹಣವನ್ನ ಪಡೆಯುವಾಗ ಸಣ್ಣ ನೀರಾವರಿ ಇಲಾಖೆಯ ಸಹಾಯಕ ಇಂಜಿನಿಯರ್ ಒಬ್ಬರು ಲೋಕಾಯುಕ್ತ ಪೊಲೀಸರು ಬೀಸಿದ ಬಲೆಗೆ ಬಿದ್ದಿದ್ದು, ಹಣ ಪಡೆಯುವಾಗ ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಮುಂಗಡವಾಗಿ ಎರಡು ಲಕ್ಷ ರೂಪಾಯಿಗಳನ್ನ ಹಣವನ್ನ ಪಡೆಯುತ್ತಿದ್ದಾಗ ಸಣ್ಣ ನೀರಾವರಿ ಇಲಾಖೆಯ ನಾಗರಾಜ್ ಎಂಬುವರು ಲೋಕಾಯುಕ್ತ ಪೊಲೀಸರು ಬೀಸಿದ ಬಲೆಗೆ ಸಿಕ್ಕಿಬಿದ್ದಿದ್ದಾರೆ. ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಅವರ ಮಾರ್ಗದರ್ಶನದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಸಂಗಮೇಶ್, ಮಹಮ್ಮದ್ ರಫಿ ಮತ್ತವರ ಸಿಬ್ಬಂದಿಯು ದಾಳಿ ನಡೆಸಿ ಸದರಿ ಅಧಿಕಾರಿಯು ಹಣ ಪಡೆಯುತ್ತಿದ್ದಾಗಲೇ ಹಿಡಿದಿದ್ದಾರೆ ಎಂದು ತಿಳಿಸಲಾಗಿದೆ. ಈ ಬಗ್ಗೆ ಲೋಕಾಯುಕ್ತ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಅವ್ರು ರೋಡ್ ಇತ್ತು ನೋಡ್ರಿ ಈ ಸಣ್ಣ.
ರಾಯಚೂರು ನಗರದ ಜಿಆರ್ ಆಗ್ರೋ ಇಂಡಸ್ಟ್ರಿಯಲ್ಲಿ ಆಕಸ್ಮಿಕ ಬೆಂಕಿ ಅವಘಡ ಸಂಭವಿಸಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಹತ್ತಿ ಸುಟ್ಟು ಭಸ್ಮವಾಗಿದೆ. ರಾಯಚೂರು ನಗರದ ಹೊರವಲಯದ ಬೈಪಾಸ್ ರಸ್ತೆ ಬಳಿಯ ಜಿಆರ್ ಆಗ್ರೋ ಇಂಡಸ್ಟ್ರಿಯಲ್ಲಿ ಗುರುವಾರ ಬೆಳಗಿನ ಜಾವ ಆಕಸ್ಮಿಕ ಬೆಂಕಿ ಅವಘಡ ಸಂಭವಿಸಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಹತ್ತಿ ಸುಟ್ಟು ಭಸ್ಮವಾಗಿದೆ. ಬೆಳಗಿನ ಜಾವ ನಡೆದ ಈ ಘಟನೆಯಿಂದ ಸಾಕಷ್ಟು ಹಾನಿ ನಡೆದಿದ್ದು, ಮಾಹಿತಿ ತಿಳಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಹರಸಾಹಸ ಪಟ್ಟು ಬೆಂಕಿ ನಂದಿಸುವ ಕಾರ್ಯ ಮಾಡಿದ್ದಾರೆ. ಬಗರ್ ಹುಕಂ ಸಾಗುವಳಿದಾರರ ರೈತರಿಗೆ ಸಾಗುವಳಿ ಪತ್ರ ನೀಡುವಂತೆ, ಕೊಬ್ಬರಿ ಬೆಳೆಗಾರರಿಗೆ ಬೆಂಬಲ ಬೆಲೆ ಇಪ್ಪತ್ತು ಸಾವಿರಕ್ಕೆ ಏರಿಸುವ ಕುರಿತಂತೆ ಇನ್ನಿತರೆ ವಿಚಾರಗಳನ್ನು ಚರ್ಚಿಸುವ ನಿಟ್ಟಿನಲ್ಲಿ ತುಮಕೂರು ತಾಲೂಕು ರೈತರ ಸಮಾವೇಶ ನಡೆಸಲಾಯಿತು. ತುಮಕೂರು ನಗರದ ಅಮಾನಿಕೆರೆ ರಸ್ತೆಯಲ್ಲಿರುವ ಕನ್ನಡ ಭವನದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ತುಮಕೂರು ತಾಲೂಕು ರೈತರ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದ್ದು, ಈ ಸಮಾವೇಶದಲ್ಲಿ ಬಗರ್ ಹುಕಂ ಸಾಗುವಳಿದಾರರ ರೈತರಿಗೆ ಸಾಗುವಳಿ ಪತ್ರ ನೀಡಬೇಕು, ಕೊಬ್ಬರಿ ಬೆಳೆಗಾರರಿಗೆ ಬೆಂಬಲ ಬೆಲೆ ನೀಡಬೇಕು, ಹಸುಗಳಿಗೆ ಬರ ಹಿನ್ನೆಲೆಯಲ್ಲಿ ಉಚಿತ ಮೇವು ವಿತರಣೆ ಮಾಡಬೇಕು, ಹಾಲು ಉತ್ಪಾದಕರಿಗೆ ಲಾಭದಾಯಕ ಬೆಲೆ ನೀಡಬೇಕು, ವಿದ್ಯುತ್ ದರ ಹೆಚ್ಚಿಸುವ ಖಾಸಗೀಕರಣ ಕೈ ಬಿಡಬೇಕು ಎಂದು ಒತ್ತಾಯಿಸಲಾಯಿತು.
ನೂರಾರು ವರ್ಷಗಳಿಂದ ನಾವು ಜೀವನ ಮಾಡ್ಕೊಂಡು ಬಂದಿರುವಂತ ಭೂಮಿಯಿಂದ ನಮ್ಮನ್ನ ಹೊರಕ್ಕೆ ಹಾಕಲಾಗ್ತಾ ಇದೆ, ಒಕ್ಕಲೆಬ್ಬಿಸಲಾಗ್ತಾ ಇದೆ. ನೀವು ತುಮಕೂರಿನಲ್ಲೇನೆ ಈಗ ಕಸಬಾ ಹೋಬಳಿನಲ್ಲಿ ಜಮೀನಲ್ಲಿ ಈಗ ಉಳುಮೆ ಮಾಡ್ತಾ ಇರೋರು ಅರಣ್ಯ ಇಲಾಖೆಯವರು ಬಂದು ಏನ್ ಹೇಳ್ತಾ ಇದ್ದಾರೆ, ಇದು ನಮ್ದು, ನೀವು ಖಾಲಿ ಮಾಡಿ. ಬಂದು ಅವರು ಟ್ರಂಚ್ ಹೊಡೆಯುದು, ಗಿಡ ಕಡಿಯುದು, ಅವ್ರು ಗಿಡ ನೆಡುದು, ನಮ್ ಬೆಳೆ ನಾಶ ಮಾಡುದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ವಾಸ್ತವವಾಗಿ ಏನು, ಅರಣ್ಯ ಇಲಾಖೆ ಬರೋಕ್ಕಿಂತ ಮುಂಚೆ ರೈತರು ಅಲ್ಲಿ ಉಳುಮೆ ಮಾಡ್ತಿದ್ರು, ರೈತರು ಅಲ್ಲಿ ಬೇಸಾಯ ಮಾಡ್ತಾ ಇದ್ರು. ಅರಣ್ಯ ಕಾಯ್ದೆಯಲ್ಲೇ ಅರಣ್ಯದಲ್ಲಿ ರೈತರು ಬೇಸಾಯ ಮಾಡ್ಕೊಂಡು ಹೋಗೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಅರಣ್ಯ ಸಂರಕ್ಷಣಾ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತರ ಪ್ರಕಾರ ಎಂಬತ್ತನೇ ಇಸ್ವಿಗಿಂತ ಮೊದಲು ಯಾರೆಲ್ಲ ಉಳುಮೆ ಮಾಡ್ತಾ ಇದ್ರೋ ಅವರನ್ನ ಎತ್ತಂಗಡಿ ಮಾಡುವಂತಿಲ್ಲ ಅಂತಿದೆ. ಎರಡ್ ಸಾವಿರದ ಆರು ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರ ಪಾರಂಪರಿಕವಾಗಿ ಅದ್ರ ಜೀವನ ಮಾಡ್ಕೊಂಡು ಬಂದಿರೋರ್ಗೆ ಭೂಮಿ ಹಕ್ಕು ಕೊಡಬೇಕು ಅಂತಿದೆ.
ತುಮಕೂರು ಕಡೆಯಿಂದ
ಬಗರುಕುಂ ಸಾಗುವಳಿ ಸಕ್ರಮ ಕೋರಿ ಫಾರಂ ನಂಬರ್ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಅರ್ಜಿ ಹಾಕೊಂಡಿರೋರ್ಗೆ ಆ ಭೂಮಿ ಪಟ್ಟವನ್ನು ನೀಡಬೇಕು ಅಂತಿದೆ.
ಸೀದಾ ಹಂಗೆ ಸರ್ಕಲ್
ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಯಾಕೆ ಭೂಮಿಯಿಂದ ನಮ್ಮನ್ನ ಒಕ್ಕಲೆಬ್ಬಿಸಲಾಗ್ತಾ ಇದೆ? ತಹಸೀಲ್ದಾರು, ಡಿ ಸಿ ಅವ್ರು ಯಾರು ಕೂಡ ನಮ್ಮ ನೆರವಿಗೆ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಭೂಮಿ ಕಂಪನಿಗಳಿಗೆ ಬೇಕು. ಮೊದಲು ಉಳ್ಳವರಿಗೆ, ಉಳುವವನಿಗೆ ಭೂಮಿ ಅಂತಿತ್ತು ಮೊದಲು. ಎಲ್ಲ ಭೂಮಿಯನ್ನು ರೈತರಿಂದ ಕಿತ್ಕೋತಾರೆ. ಅವಳ ಕೆಲಸದಲ್ಲಿ ಅವಳು ನಿರತರಾಗಿರ್ತಾಳೆ. ಕಸ ಗುಡಿಸೋದು, ಕಸ ಗುಡಿಸೋದ್ಮೇಲೆ ಪಾತ್ರೆ ಬೆಳಗುದು, ಪಾತ್ರೆ ಬೆಳಗಾದ್ಮೇಲೆ ಅಡುಗೆ ಮಾಡೋದು, ದನಿಗೆ ಮೇವು ಹಾಕೋದು, ಯಾವ್ಯಾವ್ದೋ ಬಡ್ಕತಾ ಇರ್ತವೆ, ಅತ್ತಾಗೆಲ್ಲ ನೋಡೋದು, ಹಿಂಗೆಲ್ಲ. ಮಗು ಹತ್ತಾಗ ಮಾತ್ರ ಮಗು ಹೊತ್ತಾಗ ತಾಯಿಗೆ ಆ ಕಡೆ ಗಮನ ಹೋಗುತ್ತೆ. ಅಕಸ್ಮಾತ್ ಏನಾದರೂ ಮಗು ಅಳ್ತಾ ಇದ್ರು ತಾಯಿ ಆ ಕಡೆ ಗಮನ ಕೊಡ್ಲಿಲ್ಲ ಅಂದ್ರೆ ಪಕ್ಕದ ಮನೆಯವರು ದಾರಿಲಿ ಹೋಯ್ತಾ ಇರೋರೆಲ್ಲ ಬೈತಾರೆ, ಏನ್ ನಿನ್ ತಲೆ ಕೆಟ್ಟೋಗಿದ್ಯಾ, ಆ ಮಗ ಹಂಗ ಅಳ್ತಾ ಇದೆ, ನೀನೇನ್ ಹೋಗಿ ನೋಡ್ಬೇಕು ಅನ್ನೋ ಜ್ಞಾನ ಇಲ್ವ ನಿನಗೆ, ನೀನು ಬರೀ ಕಸದೇ ಹೆಚ್ಚಾಗೋಯ್ತೆ, ಮೇವುದೇ ಹೆಚ್ಚಾಗೋಯ್ತೆ, ಅಡಿಗೆದೇ ಹೆಚ್ಚಾಗೋಯ್ತು ಅಂತ ಬೈತಾರೆ. ಅದನ್ನ ಕಡಿಮೆ ಮಾಡೋದು ಹೇಗೆ, ಏನ್ ಮಾಡಿದ್ರೆ ನಮ್ ಕಷ್ಟಗಳು ಕಡಿಮೆ ಆಗ್ತವೆ? ಇವತ್ತು ಯಾವ ಕಾಲಕ್ಕೆ ಬಂದಿದ್ದೀವಿ ಅಂದ್ರೆ ಕಷ್ಟ ಕೊಳಗ ಆಯ್ತಾ ಇದೆ, ಸುಖ ಚಟಾಕಕ್ಕಿಂತನೂ ಕಡಿಮೆ. ಪ್ರತಿಯೊಬ್ರು ಬೆಳಗ್ಗೆ ಎದ್ದು ರಾತ್ರಿ ಮಲಗಿ ಮತ್ತೆ ಬೆಳಗ್ಗೆ ಎದ್ದೋಳುವಾಗ ಯಾಕಪ್ಪ ನನ್ನ ಜೀವನ ಕೊಟ್ಟಿದ್ಯಾ, ಬೇಗ ಕರ್ಕೋಬಾರ್ದೆ ಅಂತ. ವಯಸ್ಸಾಗಿರೋ ಅತ್ತೆನೂ ಅದೇ ಮಾತು, ಈಗ ತಾನೇ ಮನೆಗೆ ಬಂದಿರೋ ಸೊಸೆದು ಅದೇ ಮಾತು. ಈ ರೀತಿ ಒಂದು ಪರಿಸ್ಥಿತಿ ಬಂದಿದೆ. ಯಾಕೆ ಎಲ್ಲ ಬೆಲೆಗಳು ಏರಿಕೆ ಆಯ್ತಾ ಇದ್ದಾವೆ, ಮನುಷ್ಯನ ಬೆಲೆ ಮಾತ್ರ ಕಡಿಮೆ ಆಗ್ತಾ ಇದೆ. ಈಗ ನಾನೊಂದು ತಿಂಗಳು ನಿನಗೆ ಕೆಲ್ಸಕ್ಕೆ ಬರ್ತೀನಿ ಅಂದ್ರೆ ಇವತ್ತು ಎಷ್ಟು ಕೇಳ್ತಾರೆ? ಐದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿಯಿಂದ ಸಂಬಳ. ಒಂದು ತಿಂಗಳು ಮೂವತ್ತು ದಿನ ನಿನಗೆ ನಾನು ಕೆಲಸ ಮಾಡ್ತೀನಿ, ನನಗೆ ಎಷ್ಟು ಸಂಬಳ ಕೊಟ್ಟಿ ಅಂತ ಎಲ್ಲಾದರೂ ನೀವು ಕೇಳಿದ್ರೆ ಎರಡು ಸಾವಿರ ಕೊಡ್ತೀನಿ, ಮೂರು ಸಾವಿರ ಕೊಡ್ತೀನಿ, ಐದು ಸಾವಿರ ಕೊಡ್ತೀನಿ, ಎಂಟು ಸಾವಿರ ಕೊಡ್ತೀನಿ, ಹತ್ತು ಸಾವಿರ ಮುಗಿದೋಯ್ತು. ಹದಿನೆಂಟನೇ ವಯಸ್ಸಿಗೆ ಕೆಲಸಕ್ಕೆ ಸೇರ್ಕೊಂಡು ಮೂವತ್ತೆಂಟು ವರ್ಷ ಆದ್ರೂ ಹತ್ತು ಸಾವಿರ ಹದಿನೈದು ಸಾವಿರ ಸಂಬಳ ದಾಟ್ತಾ ಇಲ್ಲ. ಈ ತರದ ಪರಿಸ್ಥಿತಿ ಬಂದಿದೆ. ಯಾವ ತರ, ಯಾವ ರೀತಿ ಮನುಷ್ಯನಿಗೆ ಬೆಲೆ ಹೆಂಗ್ ಕಡಿಮೆ ಆಗಿದೆ ನೋಡಿ ಮನುಷ್ಯನ ಜೀವನಕ್ಕೆ. ಅದೇ ನೀವೊಂದು ಹೋಟ್ಲಿಗೆ ಹೋಗ್ಬಿಟ್ಟು ಒಂದ್ ಎರಡು ಇಡ್ಲಿ ಒಂದ್ ವಡೆ ತಕತೀನಿ ಅಂದ್ರೆ ಐವತ್ತು ರೂಪಾಯಿಗಿಂತ ಕಡಿಮೆ ಇಲ್ಲ. ನಾವು ಕೊಂಡ್ಕೋ ವಸ್ತು ಎಲ್ಲ ದುಬಾರಿ, ನಾವು ಮಾರುವ ವಸ್ತುಗಳು ಅಥವಾ ನಮ್ಮ ದುಡಿಮೆಗೆ ಸಂಬಂಧಪಟ್ಟಂಗೆ ಇವತ್ತು ಬಹಳ ದೊಡ್ಡ ಒಂದು ಪರಿಸ್ಥಿತಿ, ಬಹಳ ಭೀಕರವಾದಂಥ ಪರಿಸ್ಥಿತಿ ಇದೆ. ಈ ಪರಿಸ್ಥಿತಿ ದಿನೇ ದಿನೇ ಕಡಿಮೆ ಆಗ್ತಿದೆ, ನಮ್ ಸುಖ ಹೆಚ್ಚುತ್ತದೆ, ಕಷ್ಟ ಕಡಿಮೆ ಆಗ್ತಿದೆ ಅನ್ನೋ ಭಾವನೆಯಿಂದ ನಾವೆಲ್ಲರೂ ಕೂಡ ದಿನ ತಳ್ತಾ ಇದ್ರೆ, ಆದ್ರೆ ಕಷ್ಟ ಕಡಿಮೆ ಆಯ್ತಾ ಇಲ್ಲ. ಎಷ್ಟು ದುಡಿದ್ರು ಯಾವುದಕ್ಕೂ ಕೂಡ ಸಾಲ್ತಾ ಇಲ್ಲ. ಹೊಟ್ಟೆಗೆ ತಿನ್ನುವುದನ್ನು ಕೂಡ ಕಡಿಮೆ ಮಾಡಿ ಉಳಿತಾಯ ಮಾಡಿದ್ರೆ ಅದು ಇನ್ಯಾವುದಕ್ಕೂ ಕಿತ್ಕೊಂಡು ಹೋಗ್ತಾ ಇದೆ. ಈ ರೀತಿಯ ಪರಿಸ್ಥಿತಿ ಬಂದಿದೆ. ನಾವೆಲ್ಲರೂ ಕೂಡ ಜೀವಂತ ಎಣದ ರೀತಿಯ ಜೀವನವನ್ನ ನಾವು ಮಾಡ್ತಾ ಇದ್ದೀವಿ. ಯಾರ ಮನೇಲಿ ಸಾಲ ಇಲ್ಲ ಇವತ್ತು ನೋಡಿ. ಈ ಸ್ವಸಹಾಯ ಸಂಘಗಳು, ಕೇಂದ್ರ ಸಂಘಗಳು ಬಂದ ಮೇಲೆ ನಮಗೆ ಸೋಮವಾರ, ಮಂಗಳವಾರ, ಗುರುವಾರ, ಬುಧವಾರ ಅಂದ್ರೆ ದೇವ್ರ ವಾರಗಳು ನೆನಪು ಬರ್ತಿತ್ತು. ಸೋಮವಾರ ಅಂದ್ರೆ ಬಸವೇಶ್ವರ, ಮಂಗಳವಾರ ಅಂದ್ರೆ ಪಟ್ಟಲ್ದಮ್ಮ, ಗುರುವಾರ ಅಂದ್ರೆ ಚೌಡೇಶ್ವರಿ. ಈಗ ಸೋಮವಾರ ಅಂದ್ರೆ ಧರ್ಮಸ್ಥಳ ಸಂಘ, ಮಂಗಳವಾರ ಅಂದ್ರೆ ಈ ಸಂಘ, ಗುರುವಾರ ಅಂದ್ರೆ ಆ ಸಂಘ, ಭಾನುವಾರ ಅಂದ್ರೆ ಆ ಸಂಘ.
ಭಾನುವಾರ ಜಾಸ್ತಿ.
ವಾರದ ಕಂತ್ಗಳು ಕಟ್ಟಬೇಕಲ್ಲ, ದುಡ್ಡು ಹಂಚ್ಕೊಂಡು ವಾರದ ಕಂತು ಕಟ್ಟಬೇಕು.
ಹೌದು, ದುಡ್ಡು ಹಂಚ್ಕೊಂಡು.
ಅದಕ್ಕೆ ಹತ್ತು ಮನೆ ಇಪ್ಪತ್ತು ಮನೆ ತಿರುಗ್ಬೇಕು.
ಹೌದು.
ನೀನ್ ಹತ್ತು ರೂಪಾಯಿ ಕೊಡು, ನೀನ್ ಹತ್ತು ರೂಪಾಯಿ ಕೊಡು, ನೀನ್ ಇಪ್ಪತ್ತು ರೂಪಾಯಿ ಕೊಡು, ಮೇಷ್ಟ್ರು ಬಂದ್ಬಿಟ್ಟವ್ರೆ ಕಟ್ಟಬೇಕು.
ನಮ್ಮಂತ ಬಡವರು.
ಈ ರೀತಿಯ ಒಂದು ಕಷ್ಟದ ಜೀವನಕ್ಕೆ ನಮ್ಮನ್ನ ಸಿಲುಕಿಸಲಾಗಿದೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.